Indian Parle G,
German Parle G.
Belgium Parle G. ನಾವೊಂದು ಟೀ ಮಾಡ್ಕೊಂಡಿದ್ದೀವಿ. ಅಯ್ಯೋ ಬಿದ್ದೆ ಹೋಯ್ತು.
This ones you like it.
Who's the winner of biscuit competition? ಇವತ್ತು ಪಾರ್ಲೆ ಜಿ ಬಿಸ್ಕೆಟ್ ತೊಗೊಳಕ್ಕೆ ಹೋಗ್ತಿದ್ದೀವಿ, ಜರ್ಮನ್ ಪಾರ್ಲೆ ಜಿ ಬಿಸ್ಕೆಟು. ನೋಡೋಣ ಹೇಗಿರುತ್ತೆ ಅಂತ. ಇವತ್ತು ಬಂದಿರೋದು ಕೌಫ್ಲ್ಯಾಂಡ್ಗೆ. ನಮ್ಮ ದೇಶದಲ್ಲೂ ಪಾರ್ಲೆ ಜಿ ಬಿಸ್ಕೆಟ್ ಇದೆ, ಇವ್ರ ದೇಶದಲ್ಲೂ ಒಂಥರ ಪಾರ್ಲೆ ಜಿ ಬಿಸ್ಕೆಟ್ ಥರನೇ ಇದೆ ಇನ್ನೊಂದು. ಅದನ್ನು ಇವತ್ತು ಟ್ರೈ ಮಾಡೋಣ, ಕಂಪೇರ್ ಮಾಡಿ ನೋಡೋಣ ಯಾವ್ದು ಚೆನ್ನಾಗಿರುತ್ತೆ ಅಂತ.
Maybe I buy some ginger
ginger
because I'm a bit sick and I want you to make me tea.
ನೋಡಿ, ಶುಂಠಿ ತಗೋಬೇಕಂತ ಇವಳಿಗೆ.
Ah, here, ginger.
ಇಲ್ಲೇ
<laughs> Wait.
ಒಂದು ಕೆ ಜಿಗೆ ಆರುನೂರು ಐನೂರು ರೂಪಾಯಿ.
Uh, which one?
ಹೆಂಗೆ ಸೆಲೆಕ್ಟ್ ಮಾಡೋದು ಗೊತ್ತಿಲ್ಲ. ಚೆನ್ನಾಗಿರೋ ಶುಂಠಿ ಕಮೆಂಟಲ್ಲಿ ಹಾಕಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ. May be this one. ಇಲ್ಲಿ ತೊಗೊಂಡು ಬಂದು ಇದಕ್ಕೆ ಸ್ಟಿಕ್ಕರ್ ಅಂಟ್ಸ್ಕೊಂಡು ತೊಗೊಂಡು ಹೋಗ್ಬೇಕು. ಮೋಸ್ಟ್ಲಿ ರಿಲಯನ್ಸಲ್ಲೆಲ್ಲ ಇದೇ ಥರ ಇದೆ ಅನಿಸುತ್ತೆ.
Yes.
ಈಗ ಬಿಸ್ಕೆಟ್ನ ಹುಡುಕಾಟದಲ್ಲಿ. You should tell me where the cookies are.
I don't know.
ಕೊನೆಗೂ ಸಿಕ್ತು biscuit.
This ones you like it.
Yeah, Biscoff Lotus. So ಇದು ಜರ್ಮನಿಯಲ್ಲಿರೋ ಒಂದು ಫೇಮಸ್ ಪಾರ್ಲೆ ಜಿ ಬಿಸ್ಕೆಟ್ ಥರ ಅಂತೆ. ಸೊ ಇನ್ನೊಂದು ಬೆಲ್ಜಿಯಮ್ದು ತೊಗೊತೀನಿ ಇವಾಗ. Yeah, here, where is this? ಹಾಂ, ಹಿಯರ್. ಇದು ಬಂದು ಬೆಲ್ಜಿಯಮ್ದು ಬಿಸ್ಕಾಫ್ ಅಂತ, ಲೋಟಸ್ ಬಿಸ್ಕಾಫ್. ಇದು ತುಂಬ ಫೇಮಸ್ಸು, ಯುರೋಪಲ್ಲಿ ಫುಲ್ ಫೇಮಸ್ ಇದೆ ಇದು. ಸೊ ನೋಡೋಣ, ಇದೆರಡೂ ನಮ್ಮ ದೇಶದ ಪಾರ್ಲೆ ಜಿ ಬಿಸ್ಕೆಟ್ಗೆ ಕಂಪೇರ್ ಮಾಡ್ತೀನಿ, ಯಾವುದು ಚೆನ್ನಾಗಿದೆ ಅಂತ ನಿಮಗೆ ಹೇಳ್ತೀನಿ. ಸೊ ಇದ್ರದ್ದು ಲೋಟಸ್ ಬಿಸ್ಕಾಫ್ದು ಪ್ರೈಸ್ ಬಂದು ಒನ್ ಸೆವೆಂಟಿ ನೈನ್, ಸುಮಾರು ನೂರ ಎಂಬತ್ತು ರೂಪಾಯಿ. ಆಮೇಲೆ ಅದ್ರದ್ದು ಪ್ರೈಸ್ ಎಷ್ಟಿದೆ ಅಂದರೆ, ಇದು ಡಿಸ್ಕೌಂಟಲ್ಲಿದೆ ಏನೋ, ನೂರ ಮೂವತ್ತೊಂಬತ್ತು ರೂಪಾಯಿ ಆಲ್ಮೋಸ್ಟ್. ನೋಡೋಣ ಯಾವ ಥರ ಇರುತ್ತೆ. I am curious. ಅವಳಿಗೂ ತಿನ್ನಿಸ್ತೀನಿ ಪಾರ್ಲೆ ಜಿ ಬಿಸ್ಕೆಟು. ಸೊ ಪಾರ್ಲೆ ಜಿ ಬಿಸ್ಕೆಟ್ ಅವಳು ತಿಂದಿಲ್ಲ, ಫಸ್ಟ್ ಟೈಮು ಎಲ್ಲ ಟ್ರೈ ಮಾಡಿಬಿಟ್ಟು ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ನೋಡೋಣ.
ಅವಳಿಗೆ ಸಂತೆಗೆ ಹೋಗ್ಬೇಕಂತೆ, ಅಲ್ಲಿ ಪಕ್ಕದಲ್ಲಿ ನಡೀತಾ ಇರೋದು. ಸೊ ಸಂತೆಗೆ ಇಂಡಿಯನ್ ಸ್ಟೋರ್ ಪಾರ್ಲೆಜಿ ತಗೊಂಡ್ಮೇಲೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಈಗ ಇಲ್ಲಿ ಬಂದಿದ್ದೀವಿ ಸಿಟಿ ಸೆಂಟರ್ಗೆ. ಇಲ್ಲೇ ಇಂಡಿಯನ್ ಮಾರ್ಕೆಟ್ ಇರೋದು, ಇಂಡಿಯನ್ ಸ್ಟೋರು. ಇಲ್ಲಿ ನೋಡಿ, ಇದೆಲ್ಲ ಮದುವೆ ಡ್ರೆಸ್ಗಳು. ಇಲ್ಲೊಂದು ಶೋರೂಮ್ ಇದೆ.
But this is Turkish shop.
Which kind of ಅದು ಇದು ಟರ್ಕಿ ಅವ್ರದ್ದು ವೆಡ್ಡಿಂಗ್ ಡ್ರೆಸ್ ಶಾಪು. ನೋಡಿ, ಕೊನೆಗೂ ಸಿಕ್ತು. ಇದು ದೊಡ್ಡ ಪಾರ್ಲೆಜಿ ಬಿಸ್ಕೆಟು, ಇದು ಚಿಕ್ಕದು. ಚಿಕ್ಕದು ಬಂದು ಎಪ್ಪತ್ತು ಸೆಂಟು, ಆಲ್ಮೋಸ್ಟ್ ಎಪ್ಪತ್ತು ರೂಪಾಯಿ. ಇದು ಬಂದು ಐನೂರು ರೂಪಾಯಿ ದೊಡ್ಡದಕ್ಕೆ.
Why is it showing like? Why is it showing like eight fingers?
ನೋಡಿ, ಎರಡು ನಾಲ್ಕು ಬೆರಳು ಹೆಂಗೆ ತೋರಿಸ್ ಏನಕ್ಕೆ ತೋರಿಸ್ತಾ ಇದೆ ಅಂತ ಕೇಳ್ತಿದ್ದಾಳೆ. I don't know, it's baby.
Huh.
ನೋಡಿ, ಇವಾಗ ಸಮೋಸ ತೊಗೊಂಡು ಬಂದ್ವಿ ಇಂಡಿಯನ್ ಸ್ಟೋರಲ್ಲಿ. ನಾನು ಸ್ಪೈಸಿ ತೊಗೊಂಡೆ, ಅವಳು ನಾನ್ ಸ್ಪೈಸಿ ತೊಗೊಂಡ್ಲು. ಸೊ ಇವಾಗ ಇಲ್ಲಿ ಪ್ಯಾಲೆಸ್ಟೈನ್ ಅವ್ರದ್ದು ಪ್ರೊಟೆಸ್ಟ್ ನಡೀತಾ ಇದೆ. ಪ್ರೊಟೆಸ್ಟ್ ಅಲ್ಲ, ರ್ಯಾಲಿ ಥರ. ಫುಲ್ ಫ್ಲ್ಯಾಗ್ ಇಟ್ಕೊಂಡೆಲ್ಲ ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಫುಲ್ ಪೊಲೀಸ್ ಪ್ರೊಟೆಕ್ಷನ್ ಇವ್ರಿಗೆ. ಆಲ್ಮೋಸ್ಟ್ ಪ್ರತಿ ತಿಂಗಳು ಇರುತ್ತೆ ಇಲ್ಲಿ. ನಾನು ಬೇಗ ಪ್ರಾಬ್ಲಮ್ ಸಾಲ್ವ್ ಆಗೋದ್ರೆ ಯಾರಿಗೂ ತಲೆನೋವು ಇರಲ್ಲ.
Unicorn.
ನೋಡಿ, ಇಲ್ಲಿ ಒಂದು ಹುಲಿ ನೇತಾಕ್ಬಿಟ್ಟವ್ರೆ.
Till you win this, you will spend hundred euros till you won it.
ಇದು ನೋಡ್ಬೋದು, ಈ ಥರ ಹಿಂಗೆ ನಾಯಿ ಎಲ್ಲ ನೇತಾಕಿರ್ತಾರೆ. ಇಲ್ಲಿ ದುಡ್ಡು ಕಟ್ಬಿಟ್ಟು ಆಡೋರು. ಅದನ್ನ ಕಟ್ ಮಾಡ್ಬೇಕು, ಅಲ್ಲಿ ಬ್ಲೇಡ್ ಇರುತ್ತೆ. ಆ ಈಗ ಸ್ಟಾರ್ಟ್ ಮಾಡಿದ್ರು. I think they are enjoying, it's not scary.
Yeah, no, it's nice. I did it once.
ನೋಡಿ, ಇದು ಸಕ್ಕರೆದು ಬಾದಾಮಿ, ಫುಲ್ ಸಕ್ಕರೆ ಹಾಕಿರ್ತಾರೆ ಅದ್ರ ಮೇಲೆ.
Einmal abräumen, freie Auswahl.
Indian Parle G,
German Parle G.
Belgium Parle G, ಈ ಮೂರನ್ನು ಟ್ರೈ ಮಾಡಿ ಯಾವ ಬಿಸ್ಕೆಟು ಚೆನ್ನಾಗಿದೆ ಅಂತ ರಿವ್ಯೂ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ ಇವಾಗ. Which one do you want try first?
Uh, this one.
Indian Indian Parle G first try ಮಾಡ್ತಿದ್ದಾಳೆ Selina.
Yeah.
This was like one of the basic biscuits everyone used to eat, and um, many people also feed this to dogs because this is one of the most uh, cheaply available biscuit, and you can get it almost as cheap as for two cents back then when I was in my childhood, but now I'm not sure.
Okay.
Maybe it costs from five cents.
So it's cheaper than dog food.
Yeah. So everyone used to feed this to the street dogs, and that's how it, some people called it dog's biscuit also. ನಾನು ಇದನ್ನ ನಾಯಿ ಬಿಸ್ಕೆಟು ಅಂತ ಹೇಳಿದ್ದೆ ನಂದು ಹಳೆ ಒಂದು Instagram ವಿಡಿಯೋದಲ್ಲಿ. ಅವಾಗ ಎಲ್ಲರೂ ಸೇರ್ಕೊಂಡೆಲ್ಲ ಮಕ್ಕುಗ್ದಿದ್ರು ನನಗೆ. ಹಾಗಾಗಿ ನನ್ನ ಮಾತನ್ನ ವಾಪಸ್ ತಗೊಂತಾ ಇದೀನಿ. ನೋಡಿ, ನಾನು ತಿಂತೀನಿ ಹಾಗನ್ಬಿಟ್ಟು ನಾಯಿಗೆ ಬಿಸ್ಕೆಟ್ ಹಾಕ್ತೀವಿ ಅಂತ ನಾಯಿನ ಯಾವತ್ತು ಕೀಳಾಗಿ ನೋಡ್ಬಾರ್ದಲ್ವಾ, ಅದು ಒಂದು ಪ್ರಾಣಿನೇ. ನಾಯಿ ಬಿಸ್ಕೆಟ್ ಅನ್ನಿದ್ದಕ್ಕೆ ಅವಮಾನ ಆಗೋಗಿದೆ ಕೆಲವ್ರಿಗೆ. ಅದ್ರಲ್ಲಿ ಅವಮಾನ ಆಗೋದೇನಿದೆ, ನಾವು ತಿಂತಾ ಇದೀವಿ ನೋಡಿ. ಇಲ್ಲೂ ಇದೇ ಥರನೇ ಇರೋದು ಪಾರ್ಲೇಜಿ, ಏನೂ ಡಿಫ್ರೆನ್ಸ್ ಇಲ್ಲ. ಪ್ಯಾಕೇಜ್ ಎಲ್ಲ ಸೇಮ್ ಪ್ಯಾಕೇಜು, ಸೇಮ್ ಅದೇ ಮಗು, ಅದೇ ಓಲ್ಡ್ ಟೇಸ್ಟು, ಯಾವತ್ತೂ ಚೇಂಜ್ ಆಗಲ್ಲ ಇದು. ಇದ್ರ ಫ್ಯಾಕ್ಟ್ರಿಗೆ ಹೋಗಿದ್ದೀನಿ, ಅಲ್ಲೇ ನೆಲಮಂಗಲ ಹತ್ರ ಎಲ್ಲೋ ಇತ್ತು. Let's see with comparison. You keep this here.
Yeah, yeah, I need to compare it.
So ಇವಾಗ ಜರ್ಮನ್ ಪಾರ್ಲೇಜಿ ಓಪನ್ ಮಾಡೋದು. ಪಾರ್ಲೇಜಿ ಅಲ್ಲ, ಇದನ್ನ ಲೈಬ್ನಿಟ್ಸ್, ರೈಟ್, ಲೈಬ್ನಿಟ್ಸ್ ಅಂತಾರೆ.
Leibniz.
ಇದು ಇಲ್ಲಿಂದು ಪಾರ್ಲೇಜಿ ಬಿಸ್ಕೆಟ್ ತರ. ಇಲ್ಲೂ ತುಂಬಾ ಮಕ್ಕಳು ಚಿಕ್ಕವರಿದ್ದಾಗ ಇದನ್ನೆಲ್ಲ ತಿನ್ನಿಸ್ತಾ ಇದ್ರಂತೆ. ಸೊ ಹಾಗಾಗಿ ಇದು ಯಾವ ತರ ಇದೆ ಅಂತ ನೋಡಿ. ಪ್ಯಾಕೇಜ್ ಈ ತರ ಇದೆ. ಆಮೇಲೆ ನ್ಯೂಟ್ರಿ ಸ್ಕೋರ್ ಅಂತ ಹಾಕಿರ್ತಾರೆ ಜರ್ಮನಿಯಲ್ಲಿ. ಎ ಅಂದ್ರೆ ತುಂಬಾ ಒಳ್ಳೇದು ನಿಮ್ಮ ಆರೋಗ್ಯಕ್ಕೆ ಅಂತ, ಇ ಅಂದ್ರೆ ಅದ್ರಲ್ಲಿ ಫುಲ್ ಸಕ್ಕರೆ ಇದೆ, ನಿಮ್ಮ ಆರೋಗ್ಯಕ್ಕೆ ಅಷ್ಟು ಕೆಟ್ಟದಾಗಿರೋ ಫುಡ್ ಯಾವ್ದು ಇಲ್ಲ ಅಂತ ಅವರು ಇದ್ರ ಮೇಲೆ ಹಾಕ್ತಾರೆ. ಅದಾದ್ಮೇಲೆ ಬಿ ಸಿ ನೀವು ನೋಡ್ಕೋಬಹುದು. ಎ ಅಂದ್ರೆ ಸಖತ್ ಒಳ್ಳೇದು, ಇ ಅಂದ್ರೆ ಸಖತ್ ಕೆಟ್ಟದು, ಇದು ಮಧ್ಯದಲ್ಲಿದೆ ಸಿ. ಏನಕ್ಕೆ ಅಂದ್ರೆ ಇದ್ರಲ್ಲೂ ಬೆಣ್ಣೆ ಎಲ್ಲ ಹಾಕಿದ್ದಾರೆ, ಮೈದಾ, ಇನ್ನು ಏನೇನೋ ಹಾಕಿದ್ದಾರೆ. ಹ್ಯೂನ್ ಹ್ಯೂನರ್ ಪೂಲ್ವಾ This from chicken.
Um, yeah, it's um chicken egg powder.
ಇದರಲ್ಲಿ ಎಗ್ ಕಂಟೆಂಟ್ಸ್ ಇದೆ, ಚಿಕನ್ ಎಗ್ ಪೌಡರು. ಸೊ ಹಾಗಾಗಿ ಇದು ಕೆಲವ್ರಿಗೆ ವೆಜಿಟೇರಿಯನ್ ಅನ್ಸಲ್ಲ. ಆಮೇಲೆ ಮಾಮೂಲಿ ಮಿಲ್ಕು, ಬಟರು, ಅದು ಇದು ಮಣ್ಣು ಮಸಿ ಹಾಕಿದ್ದಾರೆ. ಸೊ ನೋಡೋಣ. How do you open this? You have a technique for this?
No, I don't think so. Open it. I didn't open it for a long time. We also had this when I was a child, but it was not my favorite. It was more my sister's favorite. Um, I al- I always liked everything with chocolate. <laughs> But yeah, I think will also be some childhood memories.
So ನೋಡಿ, ಇದನ್ನ ಈ ಥರ ಎಳಿಬೇಕು, ಹಿಂಗೆ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಇಲ್ಲಿದೆಯಲ್ಲ, ಈ ಥರ ಈಸಿಯಾಗಿ ಮಾಡಿದ್ದಾರೆ. ಹಿಂಗೆ ಒಳಗೆ ತಳ್ಳೋದು, ಎಳೆಯೋದು, ಎಳೆದ್ರೆ ಬಿಸ್ಕೆಟ್ ಬರುತ್ತೆ. ಬಿಸ್ಕೆಟ್ ಬಂದು ಈ ಥರ ಇದೆ. ಇದು ಜರ್ಮನ್ ಪಾರ್ಲೇಜಿ ಅಂತಲೇ ಹೇಳ್ಬೋದು. ಅದ್ರ ಮೇಲೂ ಹಾಕಿದ್ದಾರೆ ನೋಡಿ. ಸೇಮ್ ನಮ್ಮದು ಕ್ರ್ಯಾಕ್ ಜಾಕ್ ಥರ ಫೀಲಿಂಗ್ ಬರ್ತಾ ಇದೆ, ಬಟ್ ಅದು ಸ್ವಲ್ಪ ಬೇರೆ ಥರ ಇರುತ್ತೆ. ಹ್ಞೂ No, this taste like Marie biscuit. ಇದು ಮಾರಿ ಬಿಸ್ಕೆಟ್ ಥರ ಟೇಸ್ಟ್ ಆಗ್ತಿದೆ ನನಗೆ.
It like tastes more like milk and butter.
Same ಮಾರಿ ಬಿಸ್ಕೆಟ್ಗೆ ಬೆಣ್ಣೆ ಹಾಕಿದ್ರೆ ಹೇಗಿರುತ್ತೆ ಅದೇ ಥರ ಇದೆ ಇದು. You should not tell your favourite now, okay?
Okay.
So ಇವಾಗ ಜರ್ಮನ್ನು ಇಂಡಿಯನ್ ಎರಡು ಟೇಸ್ಟ್ ಮಾಡಿದ್ವಿ. ಈ ಬಿಸ್ಕೆಟ್ ನೋಡ್ತೀರಲ್ಲ, ಇದು ಬಿಸ್ಕಾಫ್ದು, ಬಿಸ್ಕಾಫ್ ಅಂತ ಲೋಟಸ್ ಕಂಪ್ನಿಯವ್ರದ್ದು ಹೆವಿ ಫೇಮಸ್ ಬಿಸ್ಕೆಟ್ ಇದು. ಯೂಶಲಿ ಯಾವಾಗಲೂ ಖಾಲಿ ಆಗಿಬಿಡುತ್ತೆ ಸೂಪರ್ ಮಾರ್ಕೆಟಲ್ಲೆಲ್ಲ. ಇದು ನಾನು ತಿಂದಾಗ ಸಖತ್ ಇಷ್ಟ ಆಗಿತ್ತು ನನಗೆ. ಏನಕ್ಕೆ ಅಂದರೆ ಇದರಲ್ಲಿ ತುಂಬ ಡೆಸರ್ಟ್ಸ್ ಎಲ್ಲ ಮಾಡ್ತಾರೆ, ಸ್ವೀಟ್ ಮಾಡ್ತಾರೆ, ಚಾಕ್ಲೇಟ್ಸು ಸಹ ಬರುತ್ತೆ. ಚಾಕ್ಲೇಟ್ ಫ್ಲೇವರಲ್ಲೇ ಒಳಗಡೆ ಹಾಕಿರ್ತಾರೆ. ಐಸ್ ಕ್ರೀಮ್ಸು ಎಲ್ಲ ಕಡೆ ಇರುತ್ತೆ ಇದು. ಸೊ ನೋಡೋಣ, ಟ್ರೈ ಮಾಡೋಣ ಇದು.
Uh, it's with a lot of spices.
Yeah So ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಬಂದು, ಇದು ಒಂದು ಬೆಲ್ಜಿಯಂ ಅವ್ರದ್ದು ಬಿಸ್ಕೆಟು, ಅವ್ರದ್ದು ಬೇಸಿಕ್ ಫೇಮಸ್ ಬಿಸ್ಕೆಟ್ ಅಂತಲೇ ಹೇಳ್ಬೋದು ಇದು.
Yeah.
ಇದರಲ್ಲಿ ಮಾಮೂಲಿ ಮೈದಾ, ಸಕ್ಕರೆ, ಆಯಿಲು, ಸೋಯಾ ಸೋಯಾ ಪೌಡರ್ ಹಾಕಿದ್ದಾರೆ.
Ah, here Oh, here Zimt.
ಹಾಂ ಯಾ ಸೊ ಇದರಲ್ಲಿ ಏನು Special ಅಪ್ಪ ಅಂದರೆ ಇದಕ್ಕೆ ಚಕ್ಕೆ ಹಾಕಿದ್ದಾರೆ.
This with cinnamon.
ಯೂಶಲಿ ಜರ್ಮನಿಯಲ್ಲಿ ಚಕ್ಕೆ ಹಾಕಿರೋದು ಏನೇ ವಸ್ತು ಇದ್ರು ಅಥವಾ ತಿಂಡಿ ತಿನಿಸುಗಳು ಅದು ಒಂಥರ ಸುಪೀರಿಯರ್ ಆಗಿ ಕನ್ಸಿಡರ್ ಮಾಡ್ತಾರೆ. ಯೂಶಲಿ ಚಕ್ಕೆನ ಯಾವಾಗಲೂ ಇವರು ಹಬ್ಬದ ಟೈಮಲ್ಲಿ, ಈಗ ಕ್ರಿಸ್ಮಸ್ ಆಗಿರ್ಬೋದು ಮತ್ತೊಂದು ಹಬ್ಬಗಳಾಗಿರ್ಬೋದು, ಅವಾಗ ಚಕ್ಕೆನ ಹಾಕ್ಬಿಟ್ಟು ಕುಕೀಸ್ ಮಾಡಿದ್ರೆ ಅದು ಒಂಥರ ಸ್ಪೆಷಲ್. ಈಗ ನಾವ್ ಹೆಂಗೆ ಒಬ್ಬಟ್ಟು ಮಾಡ್ತೀವೋ ಅದೇ ಥರ ಇವ್ರು ಇಲ್ಲಿ ಚಕ್ಕೆ ಹಾಕಿದ ಸ್ವೀಟ್ ಎಲ್ಲ ಸ್ಪೆಷಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಟ್ರೈ ಮಾಡೋಣ. ಇದು ಮಾಮೂಲಿ ಪ್ಯಾಕೇಜಿಂಗು. ಓಪನ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ ಬಿಸ್ಕೆಟು ಪಾರ್ಲೇಜಿ ಇದ್ದಂಗೆ. ಸೊ ನೋಡ್ಬೋದು ಈ ಥರ ನಿಮಗೆ ಇದೆ. ಲೋಟಸ್ ಅಂತ ಬರ್ದಿದೆ ಅದ್ರ ಮೇಲೆ, ಹಿಂದೆಗಡೆ ಈ ಥರ ಇದೆ ಟೆಕ್ಸ್ಚರ್. ಓಕೆ,
Thanks.
ಇದನ್ನು ಟ್ರೈ ಮಾಡೋಣ ಈಗ. ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇದೆ.
Yeah, I think um, it's less sweet. Um, yeah.
ಇದು ನೋಡಿ ಜರ್ಮನ್ ಪಾರ್ಲೇಜಿ, ಇದು ಮೂವತ್ತು ಪರ್ಸೆಂಟ್ ಕಮ್ಮಿ ಸಕ್ಕರೆ ಅಂತ ಹಾಕಿದ್ದಾರೆ. ಇದೇ ಸ್ವೀಟಲ್ಲಿ ಕಮ್ಮಿ ಇರೋದು ಇಷ್ಟು ಮೂರು ಬಿಸ್ಕೆಟಲ್ಲಿ. ಫಸ್ಟ್ ಕಮ್ಮಿ ಇರೋದು ಇದು. ಅದರಲ್ಲಿ ಪಾರ್ಲೇಜಿ ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಅನ್ಸುತ್ತೆ. ಇಲ್ಲೇ ನೋಡೋಣ ಸಕ್ಕರೆ ಎಷ್ಟು ಹಾಕಿದ್ದಾರೆ. ಇಪ್ಪತ್ತೈದು ಗ್ರಾಮ್ ಸಕ್ಕರೆ ಹಾಕಿದ್ದಾರೆ ಪಾರ್ಲೇಜಿಗೆ. ಇದಕ್ಕೆ ಬರೀ ಹನ್ನೆರಡು ಗ್ರಾಮ್ ಇದೆ ಅಷ್ಟೇ ಸಕ್ಕರೆ ಇದರಲ್ಲಿ.
Uh, I think more.
ಇದರಲ್ಲಿ ಮೂವತ್ತೆಂಟು ಗ್ರಾಮ್ ಇದೆ ಸಕ್ಕರೆ. ಸೊ ಇದು ಹನ್ನೆರಡು ಗ್ರಾಮು, ಇಪ್ಪತ್ತೈದು ಗ್ರಾಮು, ಮೂವತ್ತೆಂಟು ಗ್ರಾಮ್ ಸಕ್ಕರೆ. ಸೊ ಜಾಸ್ತಿ ಜಾಸ್ತಿ ಸ್ವೀಟ್ ಅನಿಸ್ತಾ ಇದೆ ಇದು. ಸೊ ನಾವು the rating time, who's the winner of biscuit competition?
Should I tell?
Yeah
Yeah, for me it's this one.
ಏ
But it's more sweet, so sugar is like.
So ಈ ಸೆಲಿನಾಗೆ ನಮ್ಮ ಕಾಂಪಿಟೇಷನ್ನ ವಿಜೇತರು Belgium Parle G A K A Lotus biscuit Biscoff. So ನೀವು ಸೊ ಯಾವಾಗಲೂ ಉಲ್ಟಾ ಹಿಡ್ಕೊಂತೀನಿ. ಸೊ ನಿಮ್ಗೆ ಏನಾದರೂ ಚಾನ್ಸ್ ಸಿಕ್ಕಿದ್ರೆ ಇಂಡಿಯಾದಲ್ಲಿ ಇದನ್ನ ಟ್ರೈ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿದೆ. ನಾನು ತೊಗೊಂಬಂದು ಮೂರು ದಿನಕ್ಕೆ ಮುಗಿಸ್ಬಿಟ್ಟಿದ್ದೆ ಕಂಪ್ಲೀಟ್ ಪ್ಯಾಕೆಟ್ನ. ಜಾಸ್ತಿ ಸಕ್ಕರೆ ಇದೆ, ಆದರೆ ಬೇಗ ಮುಗ್ಸೋಕ್ಕಾಗಲ್ಲ. ನೀವು ಒಂದೋ ಎರಡು ತಿಂದ್ರೂ ಮಜಾ ಬರುತ್ತೆ ಸಖತ್ತಾಗಿ. ನಾನು ಸೈಕೋ, ನೀರಿಗೆ ಹೆಚ್ಕೊಂಡು ತಿಂತಿದ್ದೆ ಇದನ್ನ. ಪಾರ್ಲೇಜಿನೂ ಅಷ್ಟೇ, ನಾನು ಚಿಕ್ಕವನಿದ್ದಾಗ ನೀರಿಗೆ ಹೆಚ್ಕೊಂಡು ತಿಂತಾ ಇದ್ದೆ ಪಾರ್ಲೇಜಿ ಬಿಸ್ಕೆಟ್ನ. You know there is one more my favourite.
Which one is your favorite? Mm.
The same thing. ನನ್ನ ಫೇವ್ರೇಟು ಇದೇನೆ. ಇಂಡಿಯನ್ ಪಾರ್ಲೆ ಜಿ ಬಿಟ್ಟು ಈ ಇದನ್ನ ಯಾಕೆ ತಗೊಂಡೆ ಅಂತಂದ್ರೆ ನೀವು ತಿಂದು ನೋಡಬೇಕು, ಅವಾಗಲೇ ಗೊತ್ತಾಗುತ್ತೆ ನಿಮಗೆ. ಕಮೆಂಟ್ ಸೆಕ್ಷನಲ್ಲಿ ಯಾರಾದರೂ ನೀವು ತಿಂದಿದ್ರೆ ಈ ಎರಡು ಬಿಸ್ಕೆಟ್ನ ದಯವಿಟ್ಟು ಹೇಳಿ, ಪಾರ್ಲೆಜಿನ ಅಥವಾ ಬಿಸ್ಕಾಫ್ ಲೋಟಸ್ ಬಿಸ್ಕೆಟ್ ಅಂತ.
What is second place?
Second I would give Parle G.
Yeah, because childhood memory. Or
No, because it tasted much better than this. This is like
no, second place is this one.
<laughs> ನೋಡಿ, ಸೆಲೀನಾಗೆ ಸೆಕೆಂಡ್ ಪ್ಲೇಸು ಇದಂತೆ,
Yeah, child childhood memory.
ಅವಳದು ಚೈಲ್ಡ್ಹುಡ್ ಮೆಮೊರಿ, ಇದು ನಮ್ಮ ಚೈಲ್ಡ್ಹುಡ್ ಮೆಮೊರಿ.
Yeah.
<laughs> ನಾವು ತಿಂತಿದ್ವಿ, ನಾಯಿಗೂ ಹಾಕ್ತಾ ಇದ್ವಿ. ಸೊ ಇದು ನನ್ನ ಬಿಸ್ಕೆಟು ಸಹ ನಾಯಿ ಬಿಸ್ಕೆಟು ಸಹ ಎರಡೂ. One another trick is to dunk it in a water and then you try. It taste completely different.
Okay. How long?
So ನಾವೊಂದು ಟೀ ಮಾಡ್ಕೊಂಡಿದ್ದೀವಿ. ಅಯ್ಯೋ ಬಿದ್ದೆ ಹೋಯ್ತು. Not too long, it will go inside.
Okay.
This once ಹೋಯ್ತು ನನ್ನ ಬಿಸ್ಕೆಟ್ ಟೀ ಒಳಗೆ ಮುಳುಗಿ. <laughs> ಯಾ ನೀರಲ್ಲಿ ಹೆಚ್ಕೊಂತಿದ್ರೆ ಪಾರ್ಲೆ ಜಿ ಸಖತ್ತಾಗಿದೆ.
I feel like this with coffee is good.
So ಇವತ್ತಿಗೆ ಕಂಪ್ಯಾರಿಸನ್ ಮುಗೀತು. ಮುಂದಿನ ವಿಡಿಯೋ ಸಿಗೋಣ. What should I tell? Jai Karnataka. You say Jai Karnataka.
Jai Karnataka.
Narayana Narayana.